ಸಸ್ಪೆನ್ಸ್ ಆಗಿರ್ಬೇಕು ಅಂತ ನೀನು ಹೇಳುದಾ?
ಹೌದು.
ಸಸ್ಪೆನ್ಸ್ ಆಗಿರ್ಲಿಕ್ಕೆ ಏನಿಲ್ಲ ಇವಾಗ, ಸಾಧಾರಣ ಎಲ್ಲರಿಗೆ ಸಹ ಗೊತ್ತುಂಟು ಈ ವಿಷಯ, ಅದರಿಂದಾಗಿ ಸಸ್ಪೆನ್ಸ್ ಮಾಡ್ಲಿಕ್ಕಿಲ್ಲ. ಸೊ ಲಕ್ಷ್ಮಿಗೆ ಬಟ್ಟೆ ತರ್ಲಿಕ್ಕೆ ನಾವು ಪುತ್ತೂರಿಗೆ ಹೋಗ್ತಿದ್ದೇವೆ. ಅಲ್ಲೂ ಡೌನ್ ಫಿಂಗರ್ ತೋರಿಸ್ತಿರೋದು, ಮಿಡ್ಲ್ ಫಿಂಗರ್ ತೋರಿಸ್ತಿರೋದು ಸೀರಿಯಸ್ ಆಗಿ. ಫುಡ್ ಫೆಸ್ಟಿವಲ್ ಆಗ್ತಾ ಉಂಟು ನೋಡಿ ಅಲ್ಲಿ, ಅದೆಲ್ಲ ಫುಡ್ ಫೆಸ್ಟಿವಲ್ ಸ್ಟಾಲ್ಸ್ ಎಲ್ಲ ಅದೆಲ್ಲ. ಸೊ ಅಲ್ಲಿ ಒಂದು ದೊಡ್ಡ ಶೆಡ್ ತರ ಕಟ್ಟಿದಾರಲ್ಲ, ಅದು ಈಗ ಪಿಲಿಗೊಬ್ಬ ಆಗ್ತಾ ಉಂಟಲ್ಲಿ. ಇವಾಗ ಸದ್ಯಕ್ಕೆ ಹೋಗುದಿಲ್ಲ ನಾವು. ನೋಡಿ ಇಲ್ಲಿ ಸಂಜಯ್ ಶೆಟ್ಟಿ ಹಿಂದ್ಗಡೆ ಪಾರ್ಕಿಂಗ್ ಮಾಡಿದ್ದಾರೆ ಗಾಡಿಯನ್ನು. ಬಿಗ್ ಬಾಸ್ ವಿನ್ನರ್ ನಮ್ಮ ರೂಪೇಶ್ ಶೆಟ್ಟಿ ಇಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ನೋಡಿ ಸಂಜಯ್ ಶೆಟ್ಟಿಗೆ. ಶಾಪಿದ ಹೆಸರು ಭಯಂಕರ ಇಷ್ಟ ಆಯ್ತು, ಕಮ್ಮಿದ ಅಂಗಡಿ ಅಂತೆ. ಕಮ್ಮಿದ ಅಂಗಡಿ ಅಂದ್ರೆ ಕಮ್ಮಿ ರೇಟಲ್ಲಿ ಸಿಗುವ ಶಾಪಿಗೆ ತುಳು ಹೇಳುದು ಕಮ್ಮಿದ ಅಂಗಡಿ ಅಂತ. ಎಂತ ಒಂದು ಕಾನ್ಸೆಪ್ಟ್ ಮಾರೆ, ಅಲ್ಟಿಮೇಟ್ ಆಗಿದೆ. ಆದ್ರೂ ಹೋಗುವ ಅಂತ ಹೇಳಿದ್ರೆ ನಮ್ಮದೇ ಒಂದು ಪಿಲಿಗೊಬ್ಬ ಆಗಿದೆ. ಮಳೆ ಬಂದು ಲಕ್ಷ್ಮಿ ಸೆಕೆಂಡ್ ಗೇರ್ ಹಾಕು, ಯಾವ್ದೋ ಒಂದು ಹಾಕಿದ್ಲು ಮಾರೆ, ವಾಗೆಲ್ಲ ಕೈ ಹಾಕ್ಲಿಕ್ಕಿಲ್ಲ. ಅದೆಂತದ್ದು
ನೀವೆಲ್ಲ ಹೇಳಿದ್ದೀರ.
ಎಲ್ಲ ಗೇರ್ ಒಂದೇ ಸರ್ತಿ ಹಾಕಿಬಿಟ್ಲು, ಅಲ್ಲಿಗೆ ಮುಗೀತು.
1154.
ಅದೇ ಬಾರಿ 1000 ಅಂತ ಲೆಕ್ಕ. ಈ 1000ದ ಪಕ್ಕ ಚಿಲ್ಲರೆ ಬಂತಂದ್ರೆ ಅದು ಚಿಲ್ಲರೆ ಲೆಕ್ಕ ಅಷ್ಟೇ, ಚಿಲ್ಲರೆ ಲೆಕ್ಕಕ್ಕಿಲ್ಲ.
ಅದೆಂತ ದುಡ್ಡಲ್ವಾ?
1000ದ ಪಕ್ಕ ಚಿಲ್ಲರೆ ಬಂತಂದ್ರೆ 1500 ಪಕ್ಕ ಬಂದ್ರೆ ನಂದು ಅಲ್ಮಾರಿ ತೋರಿಸು, ಎಷ್ಟು ಕಮ್ಮಿ ಬಟ್ಟೆ ತೋರಿಸು ಅಂತ ತೋರಿಸು.
ಆಯ್ತು, ಈಗ ತಗೊಂಡ್ರಲ್ಲ. ಇದು
ಇದ್ರಲ್ಲಿ ಕೆಳಗಡೆ ನೋಡಿ ಬರೀ ಟವಲ್ಸ್, ಇದ್ರಲ್ಲಿ ಉಲ್ಸು ಉಂಟು. ಇಲ್ಲಿ ಕೆಳಗಡೆ ನೋಡಿ ಬರೀ ಪಂಚೆಗಳಷ್ಟೇ ಇದೆಲ್ಲ. ಇದ್ರಲ್ಲಿ ನಂದು ಮಾತ್ರ ಅಲ್ಲ, ಅಪ್ಪಂದುಂಟು, ಮಿಲನಿದುಂಟು, ಆಮೇಲೆ ಎಲ್ರದ್ದು ಸೇರಿ ಇಲ್ಲಿ ಕೆಳಗ ಇದ್ಯಾರ್ದು ಇದ್ಯಾರ್ದು ಅಂತ ಹೇಳು.
ಆಯ್ತು, ಅದು ನಿಮ್ಮ ಅಪ್ಪಂದು.
ನಮ್ಮಪ್ಪ ಅಂದ್ರೆ ಇದು. ಇದನ್ನೇನಾದ್ರು ಓಪನ್ ಮಾಡಿದ್ರೆ ದಂಗಾಗಿ ಬಿಡ್ತಾರೆ. ಹಲೋ ಫ್ರೆಂಡ್ಸ್, ಸ್ವಾಗತ ಮತ್ತೊಂದು ಹೊಸ ಹೊಸ ವ್ಲಾಗಿಗೆ. ಮತ್ತೆ ಎಲ್ಲಿಗೆ ಹೋಗ್ತಿದ್ದೆ? ನಿಂದು ಕೆಲ್ಸಕ್ಕೆ ಹೋಗ್ತಿರೋದು, ನೀನು ಅದನ್ನೇ ಪಟ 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 ಅಂತ ಹೇಳ್ಬೇಕು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ತೋರಿಸ್ತಿಲ್ಲ ಹೇಳು, ಎಲ್ಲಿಗೆ ಹೋಗ್ತಿದ್ದೀವಿ?
ನಾವು ಸೀರೆ ತೆಗಿಲಿಕ್ಕೆ ಹೋಗ್ತೇವೆ.
ಯಾರಿಗೆ ಸೀರೆ ತೆಗಿಲಿಕ್ಕೆ?
ನಂಗೆ ಮತ್ತೆ ಯಾರಿಗೆ?
ಎಂತ ಗಮ್ಮತ್ ಅಂತಂದು ಹೇಳ್ಬೇಕಲ್ಲ ಫಸ್ಟ್. ಸೀರೆ ತೆಗಿಬೇಕಂದ್ರೆ ಕಾನ್ಸೆಪ್ಟ್ ಅಂತಂದ ಹೇಳು, ಯಾವ ಕಾನ್ಸೆಪ್ಟ್ ಏನು ಹೇಳೋದು?
ಅದನ್ನು ಹೇಳ್ಬೋದಾ ಈ ವಿಡಿಯೋದಲ್ಲಿ?
ಮತ್ತೆ ಎಂತಕ್ಕೆ ಹೋಗ್ತಿರೋದು ನಾವು?
ನಂದು ಬಯಕೆ ಅದಕ್ಕೆ ಸೀಮಂತ.
ಬಯಕೆ ಅಲ್ಲ, ಅದಕ್ಕೆ ಎಂತ ಹೇಳ್ತಾರೆ ಅದಕ್ಕೆ? ಹಾ, ಶ್ರೀಮಂತಕ್ಕೆ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಸಸ್ಪೆನ್ಸ್ ಆಗಿರ್ಬೇಕು ಅಂತ ನೀನು ಹೇಳುದಾ?
ಹೌದು.
ಸಸ್ಪೆನ್ಸ್ ಆಗಿರ್ಲಿಕ್ಕೆ ಏನಿಲ್ಲ ಇವಾಗ, ಸಾಧಾರಣ ಎಲ್ಲರಿಗೆ ಸಹ ಗೊತ್ತುಂಟು ಈ ವಿಷಯ, ಅದರಿಂದಾಗಿ ಸಸ್ಪೆನ್ಸ್ ಮಾಡ್ಲಿಕ್ಕಿಲ್ಲ. ಸೊ ಲಕ್ಷ್ಮಿಗೆ ಬಟ್ಟೆ ತರ್ಲಿಕ್ಕೆ ನಾವು ಪುತ್ತೂರಿಗೆ ಹೋಗ್ತಿದ್ದೇವೆ. ಯಾವ ಇದಕ್ಕೆ ಹೋಗ್ತಿರೋದು ಬಟ್ಟೆ ಶಾಪಿಗೆ? ನಾವು ಸಂಜಯ್ ಶೆಟ್ಟಿಗೆ ಹೋಗ್ತಿದ್ದೇವೆ ಅಂತ ಅಂದುಕೊಂಡಿದ್ದೇವೆ.
ಸಂಜೀವ್ ಶೆಟ್ಟಿ.
ಮತ್ತೆ ಅಲ್ಲಿ ಹೋದ ನಂತರ ಯಾವುದಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು ಅಂತ ಡಿಸೈಡ್ ಆಗಿಲ್ಲ ಸಹ. ಇವತ್ತು ಮತ್ತೆ ಪುತ್ತೂರಲ್ಲಿ ಭಯಂಕರ ಸ್ಪೆಷಲ್ ಪಿಲಿ ಗೊಬ್ಬು ಉಂಟು. ಸೊ ಪಿಲಿಗೊಬ್ಬಿಗೆ ಸಹ ಹೋಗುದಾ ಬೇಡ ಅಂತ ಇನ್ನು ಅಲ್ಲಿ ಹೋಗಿ ಟೈಮ್ ಸಿಕ್ಕಿದ್ರೆ ಮತ್ತೆ ಡಿಸೈಡ್ ಮಾಡಬೇಕು. ಮತ್ತೆ ನಮ್ಮದೊಂದು ಮೊಬೈಲ್ ಸ್ವಲ್ಪ ಚೇಂಜ್ ಮಾಡುವ ಒಂದು ಪ್ರೋಗ್ರಾಮ್ಸ್ ಇಟ್ಕೊಂಡಿದ್ದೇನೆ, ಮಾಡ್ತಾನೆ ಇರುವಂತ ಗೊತ್ತಿಲ್ಲ, ಬಟ್ ಹೋಗ್ತೇನೆ ಮಾತ್ರ. ಯಾಕಂದ್ರೆ ಇವರನ್ನು <laughs> ಪೊಕ್ಕಡೇನಲ್ಲ, ಇವಳನ್ನ ಬಟ್ಟೆ ಶಾಪಿಗೆ ಕಲಿಸಿಬಿಟ್ಟು, ಇವಳು ಮತ್ತೆ ಅಮ್ಮನ ಬಟ್ಟೆ ಶಾಪಿಗೆ ಕಲಿಸಿಬಿಟ್ಟು ನಾನು ಮತ್ತೆ ನನ್ನ ಕಸಿನ್ ಒಂದು ಮೊಬೈಲನ್ನು ಚೇಂಜ್ ಮಾಡುವ ಕಾರ್ಯಕ್ರಮಕ್ಕೆ ಹೋಗುವ ಅಂತ ಇದ್ದೇನೆ, ಗೊತ್ತಿಲ್ಲ.
ಎಲ್ಲ ಪೊಕ್ಕಡೆ ಆಯ್ತಾ? ಪೊಕ್ಕಡೆ.
ಮತ್ತೆ ನನ್ನ ಫ್ರೆಂಡ್ ಒಬ್ಬನ ಶಾಪ್ ಉಂಟು, ಅವ್ನು ಬರ್ಲಿಕ್ಕೆ ಹೇಳಿದ್ದಾನೆ ಆಕ್ಚುಲಿ ಚೇಂಜ್ ಮಾಡುವ ಅಂತ ಹೇಳಿ.
ಆಯ್ತು, ಸಾಕು.
ಕಾನ್ಸೆಪ್ಟ್ ಹೇಳ್ಬೇಕಲ್ಲ, ಮತ್ತೆ ಎಲ್ಲಿಗೆ ಹೋಗ್ತಿದ್ದೆ? ಸುಮ್ಮನೆ ಎಂಕ ಪಣಂಬೂರಿಗೆ ಹೋದಾಗ ಹೋಗುದಾ ಅಷ್ಟೇ.
ಹೌದು
ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರ್ತಾರೆ. ಫೇಸ್ಬುಕ್ ಅಲ್ಲಿ ನೋಡುತ್ತಾ ಇರುವವರು ಫಾಲೋ ಮಾಡಿಕೊಳ್ಳಿ, ಫೇಸ್ಬುಕ್ ಅಲ್ಲಿ ನೋಡುವವರು ಫಾಲೋ ಮಾಡಿಕೊಳ್ಳಿ.
ನೋಡ, ಅದಕ್ಕೆ ಜಾಸ್ತಿ ಮಾತಾಡ್ಬಾರ್ದು ಅಂತ ಹೇಳುದು.
ಬನ್ನಿ ವಿಡಿಯೋನ ಶುರು ಮಾಡೋಣ.
ಝೂಮ್ ಮಾಡು. ಮೂರು ಜನ ಡಿಕ್ಕಿಲಿ ಕೂರಿಸಿ ಬಿಟ್ಟಿದ್ದಾರೆ. ಅಲ್ಲಿ ಬಗ್ಗಿದ್ರು, ವಿಡಿಯೋ ಮಾಡ್ತಿದ್ದೆ ಅಂತ ಬಗ್ಗಿದ್ರು. ಇಲ್ಲ, ಅವ್ರು ರೈಟ್ ಸೈಡಿಗೂ ಇಂಡಿಕೇಟರ್ ಹಾಕಿದ್ದಾರೆ ಮಾರ್ರೆ. ಅಲ್ಲೂ ಅವನು ಫಿಂಗರ್ ತೋರಿಸ್ತಿರೋದು, ಮಿಡ್ಲ್ ಫಿಂಗರ್ ತೋರಿಸ್ತಾರೆ ಸೀರಿಯಸ್ ಆಗಿ. ಹುಡುಗರು ಆಗ್ಬೋದು ಮಾರೆ. ಹುಡುಗ ಒಬ್ಬ ಭಯಂಕರ ಎಷ್ಟು ಚಿಕ್ಕ, ಎಷ್ಟು ವರ್ಷ ಆಗಿರ್ಬೋದು ಅವನಿಗೆ? ಒಂದು 5-6 ವರ್ಷ ಇರ್ಬೋದು. ಅವ ಮಿಡ್ಲ್ ಫಿಂಗರ್ ತೋರಿಸಿದ್ದಾನೆ ಮಾರೆ. ನಾನೇನೋ ಮಕ್ಳು ಪಾಪ ಪರವಾಗಿಲ್ಲ, ಒಂದು ವಿಡಿಯೋದಲ್ಲಿ ಕಂಟೆಂಟ್ ಬರ್ತದಲ್ಲ ಅಂತೇಳಿ ಅವ್ರದ್ದು ವಿಡಿಯೋ ಮಾಡಿದ್ರೆ ಇವ್ರು ಮಕ್ಕಳ ಇವರು.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ನಾನು ಹೀಗೆ ಮಾಡ್ತಿದ್ದೇನೆ, ವಿಡಿಯೋ ಮಾಡ್ತಾ ಇದ್ದೆ, ಗೊತ್ತಾಗಲ್ಲ ರಪ್ಪ ಮಿಡ್ಲ್ ಫಿಂಗರ್ ತೋರಿಸ್ತಿದ್ದಾನೆ ಮಾರೆ. ದೇವರೇ, ನಮ್ಮ ದೇಶ ಎಲ್ಲಿ ತನಕ ಬಂತು ಇದನ್ನೆಲ್ಲ. ಅಲ್ಲ, ಅಷ್ಟು ಚಿಕ್ಕ ಹುಡುಗನಿಗೆ ಗೊತ್ತಾಗಿದೆ ಅಂದ್ರೆ ಈ ತರ ಎಲ್ಲ ಉಂಟು ಅಂತೇಳಿ ಎಂತ ಯಾರ ನೋಡಿ ಕಲ್ತಿರ್ಬೋದು ಅಂತ ಯೋಚನೆ ಮಾಡಿ ನೀನು.
No comments, no comments.
ಅದ್ರ ಮೀನಿಂಗ್ ಗೊತ್ತುಂಟ ಗೊತ್ತಿಲ್ಲ ಅಂತ ಸಹ ಗೊತ್ತಿಲ್ಲ. ಎಷ್ಟು ಜನ ತೋರಿಸಿದ್ದಾನೆ. ದೇವರೇ ದೇವರೇ. ಈ ಬಸ್ಸಲ್ಲಿ ಸೌಂಡ್ ಬರ್ತಿರೋದು, ನಂದು ಕಾರ್ ಶೇಕ್ ಆಗ್ತಿರೋದಾ? ಕಾರ್ ಶೇಕ್ ಆಗ್ತಾ ಉಂಟು, ಕೇಳ್ತುಂಟ ನಿಂಗೆ? ಇದು ಕಾರ್ದು ಮಿರರ್ ನೋಡಿ ತೋರ್ಸು ಬೇಕಾದ್ರೆ.
ಅದ.
ಬಸ್ಸಲ್ಲಿ ಪುತ್ತೂರ ಮುತ್ತು, ಪುತ್ತೂರ್ದ ಮುತ್ತು ಬಸ್ ಯಾವ್ದೊಂದು ಬಸ್ ಬರ್ತುಂಟು, ಮೋಸ್ಟ್ಲಿ ಪುತ್ತೂರೇ ಆಗಿರ್ಬೇಕು. ಎಲ್ಲಿ ತನಕ ಡಿಜೆ ಹಾಕೊಂಡು ಬರ್ತಿದ್ದಾರೆ, ಕಾರ್ದು ಮಿರರ್ ಶೇಕ್ ಆಗ್ತಾ ಉಂಟು. ಅದರಲ್ಲಿ ಬರ್ತಿರುವ ಡಿಜೆ ಬೀಟ್ಸಿಗೆ ಕಾರ್ನ ಮಿರರ್ ಶೇಕ್ ಆಗ್ತಾ ಉಂಟು. ಸೊ ನಾವು ಬಂದ್ವಿ ನೋಡಿ ಪುತ್ತೂರು ಪೇಟೆ, ಕ್ರೌಡೆಡ್ ಪುತ್ತೂರು ಪೇಟೆ. ಇವತ್ತು ಭಾನುವಾರ ಸಾಧಾರಣ ಬ್ಯುಸಿ ಆಗಿ ಉಂಟು, ಅಷ್ಟೊಂದೇನು ಬ್ಯುಸಿ ಆಗಿಲ್ಲ. ಮೋಸ್ಟ್ಲಿ ಹೆಚ್ಚಿನವರೆಲ್ಲ ಪಿಲಿಗೊಬ್ಬಿಗೆ ಹೋಗಿರ್ತಾರೆ ಅಂತ ಕಾಣ್ತದೆ. ಇನ್ನು ಪಿಲಿಗೊಬ್ಬಿ ಸ್ಟಾರ್ಟ್ ಆಗ್ತದೆ. ಅದ್ರ ಜೊತೆ ಇವತ್ತು ಎಂತಂದ್ರೆ ಫುಡ್ ಫೆಸ್ಟಿವಲ್ ಆಗ್ತಾ ಉಂಟು ಪುತ್ತೂರಲ್ಲಿ. ನಾವು ಹೋಗ್ತೇವೆ ಅಂತ ಗೊತ್ತಿಲ್ಲ. ಇವಾಗ ಫಸ್ಟ್ ಡ್ರೆಸ್ ಪರ್ಚೇಸ್ ಮಾಡ್ಲಿಕ್ಕೆ ಲಕ್ಷ್ಮಿ ಮತ್ತೆ ಅಮ್ಮ ಸನ್ಶೆಟ್ಟಿಗೆ ಹೋಗ್ತಾರೆ. ನಾನು ಮತ್ತೆ ಒಂದು ಕಸಿನ್ ಬೇರೆ ಕಡೆ ಸ್ವಲ್ಪ ಹೋಗ್ತೇವೆ, ಒಂದು ಏನೋ ಬೇರೆ ಸ್ವಲ್ಪ ಕೆಲಸ ಉಂಟು. ಸೊ ಅದನ್ನು ಮುಗಿಸಿ ಅದಾಗಿ ಟೈಮ್ ಏನಾದ್ರು ಉಳಿದ್ರೆ ಮತ್ತೆ ನಾವು ಪಿಲಿಗೊಬ್ಬ ಹತ್ರ ಒಂದು ರೌಂಡ್ ಹೋಗುವ ಅಂತ ಒಂದು ಮನಸ್ಸಲ್ಲಿ ಉಂಟು. ಮತ್ತೆ ಗೊತ್ತಿಲ್ಲ ಎಲ್ಲಿ ತನಕ ಹೋಗ್ತದೆ ಅಂತ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Food festival ಆಗ್ತಾ ಉಂಟು ನೋಡಿ ಅಲ್ಲಿ, ಅದೆಲ್ಲ ಫುಡ್ ಫೆಸ್ಟಿವಲ್ದು ಸ್ಟಾಲ್ಸ್ ಎಲ್ಲ ಅದೆಲ್ಲ. ಸೊ ಅಲ್ಲಿ ಒಂದು ದೊಡ್ಡ ಶೆಡ್ ತರ ಕಟ್ಟಿದಾರಲ್ಲ, ಅದು ಈಗ ಪಿಲಿಗೊಬ್ಬ ಆಗ್ತಾ ಉಂಟಲ್ಲಿ. ಇವಾಗ ಸದ್ಯಕ್ಕೆ ಹೋಗುದಿಲ್ಲ ನಾವು. ನೋಡಿ ಇಲ್ಲಿ ಸಂಜೀವ್ ಶೆಟ್ಟಿ ಹಿಂದ್ಗಡೆ ಪಾರ್ಕಿಂಗ್ ಮಾಡಿದ್ದೇವೆ ಗಾಡಿಯನ್ನು, ಗಾಡಿ ಇಲ್ಲಿ ಉಂಟು. ಸೊ ಎಸ್ ಬನ್ನಿ, ಈಗ ನಾವು ಫಸ್ಟ್ ಸಂಜೀವ್ ಶೆಟ್ಟಿಯಲ್ಲಿ ಬಟ್ಟೆಯನ್ನು ಪರ್ಚೇಸ್ ಮಾಡ್ಲಿಕ್ಕೆ ಇಲ್ಲ ಮೋಸ್ಟ್ಲಿ. ನಾನು ಹೋಗುದಿಲ್ಲ, ಲಕ್ಷ್ಮಿ ಮತ್ತೆ ಅಮ್ಮ ಹೋಗ್ತಾರೆ.
ನಮ್ಮ ಅಪ್ಪ ಹೋಗ್ತಾರೆ.
ಹಾ, ನಿಮ್ಮ ಅಪ್ಪ ಬರ್ತಾರಾ?
ನಮ್ಮ ಅಪ್ಪ.
ಅವರು ಬರ್ತಿದ್ದಾರಾ? ಹೇಳಲೇ ಇಲ್ಲ ಮತ್ತೆ ಇನ್ನು ನನಗೆ.
ಸರಿ ಹೇಳಿ ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಬಿಗ್ ಬಾಸ್ ವಿನ್ನರ್ ನಮ್ಮ ರೂಪೇಶ್ ಶೆಟ್ಟಿ ಇಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ನೋಡಿ ಸಂಜೀವ್ ಶೆಟ್ಟಿಗೆ. ಅಮ್ಮಂದು ಗುರ್ತಿಲ್ಲ ಅಂತ ಯಾರಿಗೆ ಸಹ ಇಲ್ವಾ ಅಂತಲ್ಲ. ಹೇಗೆ ಕಾಣ್ತಿದ್ದೇನೆ ನಾನು, ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದೇನೆ.
ಹೇಮಕ್ಕಂದ್ರೆ ಎಲ್ಲರಿಗೆ ಸಹ ಗುರುತು ನೋಡಿ ಇಲ್ಲಿ ಇದೆಲ್ಲ ನಮ್ಮನ ಫ್ರೆಂಡ್ಸ್, ಎಲ್ಲ ಪರಿಚಯನೇ ಅವರಿಗೆ. ಶಾಪಿದ ಹೆಸರು ಭಯಂಕರ ಇಷ್ಟ ಆಯ್ತು, ಕಮ್ಮಿದ ಅಂಗಡಿ ಅಂತೆ. ಕಮ್ಮಿದ ಅಂಗಡಿ ಅಂದ್ರೆ ಕಮ್ಮಿ ರೇಟಲ್ಲಿ ಸಿಗುವ ಶಾಪಿಗೆ ತುಳು ಹೇಳುದು ಕಮ್ಮಿದ ಅಂಗಡಿ ಅಂತ. ಎಂತ ಒಂದು ಕಾನ್ಸೆಪ್ಟ್ ಮಾರೆ, ಅಲ್ಟಿಮೇಟ್ ಆಗಿದೆ. ಇರೋದಕ್ಕೆ ಕಮ್ಮಿದ ಅಂಗಡಿ, ರೇಟ್ ಜಾಸ್ತಿ ಇದ್ದಿರ್ತೀರಿ ಅಂತ ಹೆಸರು ಇಡ್ತಿದ್ರು, ಜಾಸ್ತಿದ ಅಂಗಡಿ ಅಂತ ಇಡ್ತಿದ್ರು ಅಂದಾಗಾದ್ರೆ ಅಲ್ಲ, ಭಾರಿ ಚಂದ ಉಂಟು ಮಾತ್ರ ಹೆಸರು ಯುನೀಕ್ ಆಗಿರ್ಬೇಕು. ಅದಕ್ಕೆ ಹೇಳುದು ಐಡಿಯಾಗಳು ಯಾವುದಾದ್ರೂ ಎಂತಾದ್ರೂ ಹೆಸರಿಡೋದಾಗಿರ್ಬೋದು, ಏನೇ ಇರ್ಬೋದು, ಅದೊಂದು ಯುನೀಕ್ ಆಗಿರ್ಬೇಕು ಅಂತ ಆ ಥರ ಮಾಡುದು.
ಅಲ್ಟಿ
ಇಷ್ಟು ಸಾರಿ ಇದ್ದೇ ಇವರಿಗೆ ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ಸಣ್ಣ ಅಂಗಡಿಗೆಲ್ಲ ಕರ್ಕೊಂಡೋದ್ರೆ ಹೇಗಿರ್ಬೋದು ಇವ್ರದ್ದು ಪರಿಸ್ಥಿತಿ ಅಂತ. 1 ಗಂಟೆ ಆಯ್ತು, ಇನ್ನೂ ಸಹ ಆಗಿಲ್ಲ ಮಾರೆ ಸೆಲೆಕ್ಟ್ ಮಾಡಿ. ಲಕ್ಷ್ಮೀಜಿ, ಲಕ್ಷ್ಮೀಜಿ ಆಗ್ಲಿಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಉಡ್ಸಿ ಎಲ್ಲ ತೋರಿಸ್ತಾರಲ್ಲ, ಇದು ನಂಗೆ ಗೊತ್ತಿಲ್ಲ ಈ ಥರ ತೋರಿಸ್ತಾರೆ ಅಂತ. ಬೇರೆ ಇಲ್ವೇ ಇಲ್ಲ, ಇಷ್ಟೇನಾ? ನಮಗೆ ಆಪ್ಷನ್ ಕಮ್ಮಿ, ಹುಡುಗರಿಗೆ ಬೇಕಾದಷ್ಟು ಆಪ್ಷನ್ ಉಂಟು, ಅದಕ್ಕೆ ಸೂಟ್ ಆಗುವಂಥದ್ದು ಶರ್ಟ್ಗಳು ಸಿಗ್ತಾ ಇಲ್ಲ. ಇದಾಗಲ್ವಾ? ಡಲ್ ಆಯ್ತಲ್ಲ ಕಲರ್ ಸ್ವಲ್ಪ, ಅದಕ್ಕೆ ಕಂಪೇರ್ ಮಾಡಿದರೆ ಆಗಲ್ಲ. ಒಂದು 2 ಗಂಟೆ ತಗೊಂಡು ಆಯ್ತಾ ಖಾಲಿ ಒಂದು ಸಾರಿ ಸೆಲೆಕ್ಷನ್ ಮಾಡ್ಲಿಕ್ಕೆ. ಆಕ್ಚುಲಿ ನನಗೆ ಗ್ರೀನ್ ಶರ್ಟ್ ಕೂಡ ಸಿಗ್ಲಿಲ್ಲ ಇಲ್ಲಿ. ವಿಷಯ ಅಂತ ಹೇಳಿದ್ರೆ, ಸಂಜಯ್ ಶೆಟ್ಟಿಯಿಂದ ನಾನು ಪಾರ್ಕಿಂಗ್ ಮಾಡುವಲ್ಲಿ ತನಕ ಓಡ್ಕೊಂಬಂದೆ. ಕಾರಣ ಎಂತ ಗೊತ್ತುಂಟ, ತೋರಿಸ್ತೇನೆ ನನಗೆ. ಎಂತ ಮಳೆ ಮಾರೆ, ಚಡ್ಡಿ ಬೊಳ್ಳಾಯ್ತಾ. ಮಳೆ ಅಂದ್ರೆ ಸಾಧಾರಣ ಮಳೆ ಏನಲ್ಲ, ಅಷ್ಟು ಮಳೆ ಅಂದ್ರೆ ಅಷ್ಟು ಮಳೆ. ಹೊರಗಡೆ ಕಾಣ್ತದೆ ಗೊತ್ತಿಲ್ಲ, ತೋರಿಸ್ತೇನೆ ನೋಡಿ. ಭಾರಿ ಮಳೆ. ಅಲ್ಲಿಂದ ಓಡ್ಕೊಂಬಂದದ್ದು ಮಾರೆ, ಫುಲ್ ಚಂಡಿ ಅದೇ ನಾನು. ನನಗೆ ಮಾತ್ರ ಸಾಕಾಗೋಯ್ತು. ವಾ, ಯಾವ್ದಕ್ಕಾದ್ರೂ ನೀವು ಹೋಗಿ ಆಯ್ತಾ, ಈ ಹೆಂಗಸರ ಜೊತೆ ಖಾಲಿ ಈ ಡ್ರೆಸ್ ಪರ್ಚೇಸಿಗೆಲ್ಲ ಹೋಗ್ಬೇಡಿ. ಖಾಲಿ ಒಂದು ಸಾರಿ ಸೆಲೆಕ್ಷನ್ ಮಾಡ್ಲಿಕ್ಕೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು 2 ಗಂಟೆ ಟೈಮ್ ತಗೊಂಡ್ರು ಮಾತ್ರ. ಖಂಡಿತ 2 ಗಂಟೆ ಅಲ್ಲ, ಒಂದು 3 ಗಂಟೆ ಟೈಮ್ ತಗೊಂಡ್ರು ಅನ್ಸುತ್ತೆ ಕಮ್ಮಿಯಲ್ಲಿ.
ಇನ್ನು ಸೀದಾ ನಾನು ಲಕ್ಷ್ಮಿಯನ್ನು ಕೂರಿಸಿಕೊಂಡು ಹೋಗ್ತೇನೆ, ಯಾಕಂದ್ರೆ ಅವಳಿಗೆ ಓಡಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಪಾರ್ಕಿಂಗ್ ಹತ್ರ ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಹೋಟ್ಲಿಗೆ ಬಂದನ್ರಿ.
ಅದನ್ನ ತಿಂತೀನಿ.
ಯಾವುದು ತಿಂದಿಲ್ಲದನ್ನು ತಿನ್ಬೇಕು ಅಂತಂದ್ರೆ ಉಂಟಲ್ಲ, ಯಾವುದು ತಿಂದಿಲ್ಲ ಅದನ್ನು ತಿನ್ಬೇಕಂತ ಊಟ ಮಾಡು. ಊಟ ಮಾಡ್ತೀಯಾ?
ನಿಮ್ಮೂರಲ್ಲ.
ಸ್ವಲ್ಪ ತಿನ್ಬೋದಾ ನಾವು ಸಹ, if you don't mind?
ಆಮೇಲೆ ನಾವು ಅದನ್ನ ತಿಂತೀವಿ.
ಅದು ಮುಟ್ಲಿಕ್ಕಿಲ್ಲ, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಫಸ್ಟ್ ಬಂದವರು ಫಸ್ಟ್ ತಿನ್ಲಿಕ್ಕೆ, ಚೂರು ತಿನ್ಲಿಕ್ಕೆ, ಅದು ಸಹ ಕೆಂಪು ಚಟ್ನಿ ಜೊತೆ ಮಾತ್ರ. ಆ ಕನ್ಸಿಸ್ಟೆನ್ಸಿ, ಆ ಟೇಸ್ಟ್ ಉಂಟಲ್ಲ, ಅವತ್ತು ಹೇಗಿತ್ತು ಇವಾಗ ಹಾಗೆ ಉಂಟು. ಬ್ಯಾಕ್ ಟು ಹೋಮ್. ಬೈಪಾಸ್ ಅಲ್ಲಿ ಇದ್ದೇವೆ, ಪುತ್ತೂರು ಬೈಪಾಸ್ ಅಲ್ಲಿ. ಇವತ್ತು ಎಂತ ಒಂದು ಟೈಮ್ ಅಂತ ಗೊತ್ತಿಲ್ಲ ಮಾರ್ರೆ. ಪಿಲಿಗೊಬ್ಬಿಗೆ ಆದ್ರೂ ಹೋಗುವ ಅಂತ ಹೇಳಿದ್ರೆ ನಮ್ಮದೇ ಒಂದು ಪಿಲಿಗೊಬ್ಬಾಗಿದೆ. ಮಳೆ ಬಂದು. ಲಕ್ಷ್ಮಿ ಸೆಕೆಂಡ್ ಗೇರ್ ಹಾಕು. <laughs> ಯಾವ್ದೋ ಒಂದು ಹಾಕಿದ್ಲು ಮಾರ್ರೆ. ಹಾಗೆಲ್ಲ ಕೈ ಹಾಕ್ಲಿಕ್ಕಿಲ್ಲ, ಅದೆಂತದು?
ಯಾರು ಹೇಳಿದ್ರು?
<laughs> ಎಲ್ಲ ಗೇರ್ ಒಂದೇ ಸರ್ತಿ ಹಾಕಿ ಬಿಟ್ಲ, ಅಲ್ಲಿ ಮುಗೀತು. ಹಾ ಮುಂದೆ ಹಾ ಸಾಕು. ಗೇರ್ ಹಾಕಿ ಬಿಟ್ಟಿಯಲ್ಲ, ಕಾರ್ ಕಲ್ತಾ ಇದ್ದು ಅಷ್ಟೇ ಅಲ್ಲ, ಸಿಂಪಲ್ ಅಲ್ಲ.
ಅದು ಆವಾಗ ಕಲ್ತಿದ್ದೇನೆ
ಯಾವಾಗ ಕಲ್ತದ್ದು ನಂಗೆ ಗೊತ್ತೇ ಆಗಿಲ್ಲ. ಅಣ್ಣ ಅಣ್ಣ ಅದ್ಭುತ ಕಣಣ್ಣ, ಎಲ್ಲಿಗೆ ಬಂದದ್ದು ಮಾರ್ರೆ ಅವ?
ಇಲ್ಲಿಗೆ.
ಮರ್ತೇ ಹೋಗಿದಂತ ಡ್ರೈವಿಂಗ್ ಅವನಿಗೆಲ್ಲ. ವಿಡಿಯೋನ ಎಂಡ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕೆ ಅಂತ ಗೊತ್ತುಂಟಾ?
ಹುಡುಗಿರ್ ತರ.
ಮೊಬೈಲ್ ಸ್ವಿಚ್ ಆಫ್ ಆಯ್ತು. ಆಕ್ಚುಲಿ ಸ್ವಿಚ್ ಆಫ್ ಅಲ್ಲ, ಫುಲ್ ಚಾರ್ಜ್ ಮುಗ್ದಿತ್ತು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬಟ್ ಆಮೇಲೆ ನಾನು ಬರ್ತಾ ಏನಂದ್ರೆ ಲಕ್ಷ್ಮಿನ ಮನೇಲಿ ಬಿಟ್ಟು ಬಿಟ್ಟು ಮತ್ತೆ ಪೇಟೆಗೆ ಹೋದೆ. ಏನಕ್ಕೆ ಅಂದ್ರೆ ನಂಗೆ ಒಂದು ಗ್ರೀನ್ ಶರ್ಟ್ ಬೇಕಿತ್ತು, ಗ್ರೀನ್ ಶರ್ಟ್.
ಅಲ್ಲಿ ಬಿಲ್ ಎಲ್ಲ ಒಂದು ತೋರಿಸ್ತೀನಿ ಫಸ್ಟ್.
ಇದು ಅಯ್ಯೋ ನಿನಗಿಂತ ಜಾಸ್ತಿ ಏನಾಗಿಲ್ಲ, ಇವಳಿಗಿಂತ ಕಡಿಮೆ ಆಯ್ತಾಯ್ತಾ.
2000 ನನ್ಕಿಂತ ಜಾಸ್ತಿ ಬಿಲ್ ಮಾಡಿ ತೋರಿಸಿ.
ಆಕ್ಚುಲ್ ಆಗಿ ಎಂತ ಅಂತ ಹೇಳಿದ್ರೆ ಇರೋ, ಆಕ್ಚುಲ್ ಆಗಿ ನಾನು
6 ತಿಂಗಳಾಯ್ತು ತಗೊಂಡೆ.
6 ತಿಂಗಳಾಯ್ತು. ಹೌದು, ಬಟ್ಟೆ ಪರ್ಚೇಸ್ ಮಾಡಿದ್ರೆ ಆಲ್ಮೋಸ್ಟ್ 6 ತಿಂಗಳಾಗಿತ್ತು.
ನೀನ್ ಯಾರು ಹೇಳಿದ್ರು ನಿಮಗೆ ತಗೋಬಾರ್ದು ಅಂತ ಹೇಳಿ?
ಅಲ್ಲ ವಿಷಯ ಹೇಳಿದ್ ನಾನು, 6 ತಿಂಗಳಾಗಿತ್ತು ಬಟ್ಟೆ ಪರ್ಚೇಸ್ ಮಾಡಿದೆ.
ಹಾ
ಸೊ ನಾನು ಗ್ರೀನ್ ಶರ್ಟ್ ತಗೊಳ್ಳುವ ಅಂತ ಹೋದೆ, ಯಾಕಂದ್ರೆ ಒಂದು ಗ್ರೀನ್ ಶಾರಿಗೆ ಮ್ಯಾಚ್ ಆಗಬೇಕಿತ್ತಲ್ಲ, ಅದಕ್ಕೆ ಸಿಗ್ಲಿಲ್ಲ.
ಹೌದೌದು.
ಅದಕ್ಕೆ ನಾನು ಬಟ್ಟೆ ತಗೊಂಡ್ಬಂದಿದ್ದೇನೆ. ನಾನು ನಂದು ವ್ಯೂವರ್ಸ್ಗೆ ತೋರಿಸ್ಬೇಕಲ್ಲ, ನಾವು ಒಂದು ಬಟ್ಟೆ ತಗೊಂಡಿದ್ದೀನಿ, ಮತ್ತೆ ತೋರಿಸ್ಬೇಕು.
ಬೇಡ ಬೇಡ, ತೋರ್ಸಬೇಕು ಅಂತಿಲ್ಲ.
ನಾನು ಏನೋ ತಗೊಂಬಂದ ಇವಳು ಎಲ್ಲಿ ಎತ್ತಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ.
ಅದನ್ನೆಲ್ಲ ಮರ್ಚಿ ಮರ್ಚಿ ಇಟ್ಬೇಕು.
ನಾನು ಪ್ರಮೋಷನ್ ಮಾಡ್ತಿದ್ದೇನೆ ಆಕ್ಚುಲ್ ಆಗಿ.
ಹಾ
ಈ ಟೀ ಶರ್ಟ್ ಉಂಟಲ್ಲ, ಬರೀ 200 ರೂಪಾಯಿಗೆ ಸಿಕ್ಕಿತ್ತು ನನಗೆ.
ಹಾ
ಎಷ್ಟು ಹೇಳು, ಬರೀ 200 rupees only. ಈ ಆನ್ಲೈನ್ ಅಲ್ಲೆಲ್ಲ ತೋರಿಸ್ತಾರಲ್ಲ, ಎಂತ 200ಗೆ ಅದು ಸಿಗ್ತದೆ. ನಮ್ಮ ಬೆಳ್ಳಾರಲ್ಲಿ ಉಂಟಲ್ಲ, ಯಾವುದು ಬಾಲಾಜಿ ಟೆಕ್ಸ್ಟೈಲ್ಸ್ ಅಂತ ಒಂದು ಹೊಸದಾಗಿದೆ. ಸೊ ಅಲ್ಲಿಗೆ ಸುಮ್ಮನೆ ಹೀಗೆ ಒಂದ್ಸತಿ ನೋಡಿ ಬರುವ ಅಂತೇಳಿ ಹೋದ್ದು.
ಹಾ
ನೋಡಿದ್ರೆ ನನಗೆ ಒಂದು ಜಾಗರ್ಸ್, 2 ಟೀ ಶರ್ಟ್ ಸೇರಿ ಎಷ್ಟಾಗಿ ಗೊತ್ತಾ? ಇವಳ್ದು
5000
ಸಾರಿದು ಎಷ್ಟು 10% ಅಷ್ಟಾಯ್ತು ಅಷ್ಟೇ. 1000 ರೂಪಾಯಿ ಅಷ್ಟೇ, ಬರೀ 1000 ರೂಪಾಯಿ.
ಅನ್ನ 1000 ಅಂತ ಹೇಳ್ಬಾರ್ದು, 1154.
ಅದೇ ಹೇಗೆ ಬಾರಿ 1000 ಅಂತ ಲೆಕ್ಕ. ಈ 1000ದ ಪಕ್ಕ ಚಿಲ್ಲರೆ ಬಂತಂದ್ರೆ ಅದು ಚಿಲ್ಲರೆ ಲೆಕ್ಕ, ಚಿಲ್ಲರೆ ಲೆಕ್ಕಕ್ಕಿಲ್ಲ.
ಅದೆಂತ ದುಡ್ಡಲ್ವಾ?
1000ದ ಪಕ್ಕ ಚಿಲ್ಲರೆ ಬಂತದೆ, 1500 ಪಕ್ಕ ಬಂದ್ರೆ ನಂದು ಅಲ್ಮಾರಿ ತೋರಿಸು, ಎಷ್ಟು ಕಮ್ಮಿ ಬಟ್ಟೆ ತೋರಿಸು ಅಂತ ತೋರ್ಸು.
ಆಯ್ತು, ಈಗ ತಗೊಂಡ್ರಲ್ಲ. ಇದನ್ನ ಕಮ್ಮಿ ಅಂತ ಹೇಳ್ತಾರೆ.
ಇದೆಲ್ಲ ಕಮ್ಮಿ ಅಂತಲ್ಲ, ಇಲ್ಲಿ ನೋಡಿ ನಾನು ಕರೆಕ್ಟಾಗಿ ತೋರಿಸ್ತೀನಿ. ಇಲ್ಲಿ ಇಷ್ಟು ನಂದು ಬಟ್ಟೆ ಆಯ್ತಾ, ಇದ್ರಲ್ಲಿ ನಂದು ಮದುವೆಯಿಂದ ಹಿಡಿದು ಅದೆಲ್ಲ ಬಂತು ಇದ್ರಲ್ಲಿ. ಇದ್ರಲ್ಲಿ ಕೆಳಗಡೆ ನೋಡಿ ಬರೀ ಟವಲ್ಸ್, ಇದ್ರಲ್ಲಿ ಉಲ್ಸು ಉಂಟು. ಇಲ್ಲಿ ಕೆಳಗಡೆ ನೋಡಿ ಬರೀ ಪಂಚೆಗಳಷ್ಟೇ ಇದೆಲ್ಲ. ಇದ್ರಲ್ಲಿ ನಂದು ಮಾತ್ರ ಅಲ್ಲ, ಅಪ್ಪಂದುಂಟು, ಮಿಲನಿದುಂಟು, ಆಮೇಲೆ ಎಲ್ರದ್ದು ಸೇರಿ. ಇಲ್ಲಿ ಕೆಳಗಡೆ ತೋರ್ಸು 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 ತೋರ್ಸು.
ಆಯ್ತು, ಅಂಗಡಿ ಸಹ ಉಂಟು, ಅಂಗಡಿದು ಸಹ ಉಂಟು.
ಇಲ್ಲಿ ಕೆಳಗಡೆ ನೋಡಿ ಈ ತರ ಗೋಣಿ ಎಲ್ಲ ಕಟ್ಟಿರ್ತಾರೆ ಬ್ಯಾಗಲ್ಲಿ ಯಾರಾದ್ರು.
ಹಾ
ಆಮೇಲೆ ಇದು ಆಲ್ಬಮ್ಸ್ ಉಂಟು ನಂದು.
ಅದು ಅಪ್ಪಂದು
ಆಮೇಲೆ ನೋಡಿ ಇದು ಅಪ್ಪಂದು ನೋಡಿ, ಅಪ್ಪನಿಗೆ ನನಗೆ ಆಮೇಲೆ ನಮ್ದು ಮನೆಯವ್ರದ್ದು ಪಂಚೆ ಎಲ್ಲ ಸೇರಿ ನಮಗೆ ಒಂದು ಖಾಲಿ ಒಂದು ಕಬೋರ್ಡ್. ಇಲ್ಲಿ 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 ಇದ್ಯಾರ್ದು ಇದ್ಯಾರ್ದು ಅಂತ ಹೇಳು.
ಒಂದೇ ಗಾಜ್. ಅದು ನಿಮ್ಮ ಅಪ್ಪಂದು.
ನಮ್ಮಪ್ಪ ಅಂದ್ರೆ ಇದು. ಇದನ್ನೇನಾದ್ರು ಓಪನ್ ಮಾಡಿದ್ರೆ ದಂಗಾಗಿ ಬಿಡ್ತಾರೆ. ಒಂದು ತೋರಿಸಿ
ಓಪನ್ ಮಾಡ್ಲಿಕ್ಕಿಲ್ಲ, ಬೇಡ ಬೇಡ, ಸುಮ್ಮನೆ ಬೇಡ.
ಓಪನ್ ಮಾಡ್ಬೋದು.
ಹಾ
ಏನಾದ್ರು ಓಪನ್ ಮಾಡಿ ಇದು ಆಕ್ಚುಲಿ ಸಾಲದೆ. ಇಲ್ಲಿ ತೋರಿಸ್ತೇನೆ ಬನ್ನಿ, ಇಲ್ಲಿ ನೋಡಿ ಅದು ಸಾಲದೆ, ಇದು ಅದ್ರ ಫುಲ್ ಆಗಿದೆ, ಜಾಗನೇ ಇಲ್ಲ, ಎಂತ ಸಹ ಜಾಗ ಇಲ್ಲ. ಇಲ್ಲಿ ನೋಡಿ ಇಷ್ಟು ಸಾಲದು.
ಹೌದು, ನಂದೇ ಹುಡುಗಿರದು ಬಟ್ಟೆ.
ನಂದು ನೋಡಿ ರೆಗ್ಯುಲರ್ ಹಾಕೋ ಬಟ್ಟೆಗಳು, ನಂದು ರೆಗ್ಯುಲರ್ ಹಾಕೋ ಬಟ್ಟೆಗಳು, ಪ್ಯಾಂಟ್ಗಳು ಅದು ಇದೆಲ್ಲ ಉಂಟು ಇಲ್ಲಿ, ಶಾರ್ಟ್ಸ್ ಎಲ್ಲ. ಅದ್ರ ಜೊತೆ ಸಹ ಹೊಲ್ದು ಇಲ್ಲಿ ನೋಡಿ, ಇದ್ರ ಜೊತೆ ಸಹ ಇವ್ರದ್ದು ಬಟ್ಟೆ. ನೋಡಿ ಹುಡುಗರಿಗೆ ಬರೀ ಎರಡು ಜೊತೆ ಬಟ್ಟೆ ಇದ್ರೆ ಆಯ್ತು.
ಹೌದು, ನಂದು.
ಮತ್ತೆ ಇವ್ರದೆಲ್ಲ ಸೆಟಪ್ ಮಾಡ್ಲಿಕ್ಕೆ ಇಷ್ಟ ಆಯ್ತಾ. ನಮ್ದು ನೋಡಿ ಇಲ್ಲಿ ತುರ್ಕಿಡುದು, ಯಾರಾದ್ರೂ ಈ ತರ ಮಾಡ್ತಾರೆ. ಇವ್ರದ್ದು ಇದ್ರಲ್ಲಿ ಈ ತರ ಡಬ್ಬಲ್ ಹಾಕೊಂಡ್ರೆ ಒಂದೇ ಒಂದು ಬಟ್ಟೆ ಎಲ್ಲ ಇದೆ ನೋಡಿ. ನಮ್ದು ಈ ತರ ಇದು ತಾರತಮ್ಯ ತಾನೇ ಇದು. ಹಾಗೆ ತೋರ್ಸು ಅಂತ ಆಯ್ತು.
ಈಗೆಂತ ಈಗೆಂತ
ಫೈನಲ್ ಏನಾದ್ರೂ ಒಂದು ಬಟ್ಟೆ ಬಂತು ಅಂತಂದ್ರೆ ತೋರಿಸುವ ಅಂತ ಅಷ್ಟೇ, ಮತ್ತೇನಿಲ್ಲ.
ಈಗೆಂತ ನಾನು ಅದು ಬಕೆಟ್ ಆಗಿ ಹಾಕಿಡ್ಲ ನಂದು.
ಬೇಡ ಬೇಡ,
ಹಾ, ಹಾಗೆ ಇರ್ಲಿ ಮತ್ತೆ, ಅಷ್ಟೇ ಹೆದ್ರಿಕೆ ಇರ್ಲಿ.
ನಿಂದಿನ ಬಕೆಟ್ ಹಿಡಿತದ, ಅದ್ರಲ್ಲಿ ಬಕೆಟ್ ಮುರಿದು ಹೋಗ್ಬೋದು ಬಟ್ಟೆ ಹಾಕಿದ್ರೆ.
ಹ್ಮ್.
ಹೀಗೆಲ್ಲ ವಿಷಯ. ಇವತ್ತಿನ Vlog ಅನ್ನು ಇಲ್ಲಿಗೆ ನಾವು ಎಂಡ್ ಮಾಡೋ ಸಮಯ ಬಂದಿದೆ, ಉಪದ್ರ ಮಾಡ್ಲಿಕ್ಕಿಲ್ಲ.
ಹಾ,
ನೆಕ್ಸ್ಟ್ ಉಂಟಲ್ಲ, ನಾವು ಇನ್ನೊಂದು ಡಿಫ್ರೆಂಟ್ ಆಗಿ ಸ್ಪೆಷಲ್ ಆದ Vlog ಮಾಡ್ಲಿಕ್ಕೆ ಉಂಟು. ಯಾವತ್ತು? ಶುಕ್ರವಾರ ಅಲ್ಲ, ಗುರುವಾರ ಇಲ್ಲ ಶುಕ್ರವಾರ ಸ್ಪೆಷಲ್ ಆಗಿ Vlog ಮಾಡ್ತೇವೆ. ಇನ್ನೊಂದು ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ನಾನು ಮತ್ತೆ ಲಕ್ಷ್ಮಿ ಮಾತ್ರ ಇಬ್ಬರಿಗೆ. ಮತ್ತೆ ಇನ್ನೊಂದೇನಂದ್ರೆ ಲಕ್ಷ್ಮಿದು ಮೇ ಬಿ ಅವತ್ತು ಸ್ಕ್ಯಾನಿಂಗ್ ಸಹ ಹೋಗ್ಲಿಕ್ಕೆ ಉಂಟು ಅಂತ ಅಂದ್ಕೊಂಡಿದ್ದೇನೆ. ಸೊ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಯಾರೆಲ್ಲ ನೋಡ್ತಿದ್ರು ನನ್ನ ಚಾನಲ್ ಅನ್ನು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಅನ್ನು ಒಂದು ಒತ್ತಿ ಬಿಡಿ. ಅದೇ ತರ ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಒಂದು ಫಾಲೋ ಮಾಡ್ಕೊಂಬಿಡಿ,
ಕೈ ನೋವು ಆಗ್ತುಂಟು, ಬೇಗ ಅರ್ಧ ಗಂಟೆ ಕುಯ್ತಾರೆ.
ಫಾಲೋ ಮಾಡ್ಕೊಂಬಿಡಿ. ಸರಿ, ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.